ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಬೈಲೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ Udupi, Badagabettu credit cooperative society, Kalakiran club Bailur, Udupi ಜಿಲ್ಲಾ ಸಹಕಾರಿ ಯೂನಿಯನ್, ಬೈಲೂರು ಶ್ರೀ ಮಹಿಷಮರ್ದಿನಿ ದೇವಸ್ಥಾನ, ಪರಿಸರ ಪ್ರೇಮಿಗಳು ಬೈಲೂರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಸಹಕಾರ ಇಲಾಖೆ, you channel ಇದರ ಸಹಭಾಗಿತ್ವದಲ್ಲಿ ವಿಶ್ವ ಪರಿಸರ ದಿನದ ಹಿನ್ನೆಲೆಯಲ್ಲಿ ಗಿಡ ನೆಡುವ ಕಾರ್ಯಕ್ರಮ ನೆರವೇರಿತು. ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಎಂಸಿ ರೆಡ್ಡಪ್ಪ, ಮುಖ್ಯ ಪಶು ವೈದ್ಯಾಧಿಕಾರಿ doctor Prashanth Kumar, Badagabettu credit cooperative ಸೊಸೈಟಿಯ ಅಧ್ಯಕ್ಷ ಜಯಕರ್ ಶೆಟ್ಟಿ ಇಂದ್ರಾಳಿ, ಉಡುಪಿ ವಲಯ ಅರಣ್ಯಾಧಿಕಾರಿ ಜುನೇದ್, ಅರಣ್ಯ ರಕ್ಷಕರಾದ ದೇವರಾಜ್ ಪಾಣರ ಇವರು ಗಿಡ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಶುಭ ಹಾರೈಸಿದರು.
ಗಿಡಗಳನ್ನು ನೆಡುವುದರ ಮುಖಾಂತರ, ಅದನ್ನು ಪೋಷಣೆ ಮಾಡುವುದರ ಮುಖಾಂತರ ಪರಿಸರದಲ್ಲಿ ಇವತ್ತು ಮರಗಿಡಗಳನ್ನು ನೆಟ್ಟು ಬೆಳೆಸುವಂಥದ್ದು ನಮ್ಮದೆಲ್ಲ ಜವಾಬ್ದಾರಿ. ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಿದ್ದೇನೆ. ಯಾಕಂದರೆ ನಮ್ಮದ ಪರಿಸರದ ಮರಗಿಡಗಳ ಅಗತ್ಯತೆ ಏನು ಎನ್ನುವಂಥದ್ದನ್ನು ನಮಗೆ ಆಮ್ಲಜನಕದ ಮುಖಾಂತರ ಇವತ್ತು ಅದರ ಅಗತ್ಯತೆ ಏನು ಅಂತದನ್ನು ನಾವು ಕಂಡುಕೊಳ್ಬೇಕು. ಆಸ್ಪತ್ರೆಗೆ ದಾಖಲೆಯಾಗಿ ಒಬ್ಬ ರೋಗಿಗೆ ಒಂದು ಸಿಲಿಂಡರ್ ಆಮ್ಲಜನಕ ಕೊಟ್ಟರೆ ಕನಿಷ್ಠ ಐದರಿಂದ ಹತ್ತು ಸಾವಿರ ರೂಪಾಯಿ ಬಿಲ್ ಬರ್ತದೆ. ಅಂಥ ಸಂದರ್ಭದಲ್ಲಿ ಇವತ್ತು ಕೋಟ್ಯಾಂತರ ಜನ ಇರುವ ಮಾನವ ಜೀವಿ ಇರ್ಬೋದು ಅಥವಾ ಪ್ರಾಣಿ ಜೀವಿ ಇರ್ಬೋದು, ಕೋಟ್ಯಾಂತರ ಜೀವಿಗಳಿಗೆ ನಿರಂತರವಾಗಿ ಪರಿಶುದ್ಧವಾದ ಆಮ್ಲಜನಕವನ್ನು ನೀಡುವಂಥದ್ದು ಇವತ್ತು ಮರ ಗಿಡ ಬಳ್ಳಿಗಳು. ನಾವು ಯಾರೂ ಅದಕ್ಕೆ ಒಂದು ನಮಸ್ಕಾರ ಕೊಡೋದಿಲ್ಲ, ಒಂದು ಕೃತಜ್ಞತೆ ಸಲ್ಲಿಸುವುದಿಲ್ಲ. ಅಂಥದ್ರಲ್ಲಿ ನಾವು ಇವತ್ತು ಬೇಕಾದ ಹಣ್ಣು ಹಂಪಲುಗಳನ್ನು ತಿಂತೇವೆ. ಅದು ಹಲಸಿನ ಹಣ್ಣು ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಇತರ ಹಣ್ಣುಗಳಿರ್ಬೋದು. ಆ ಹಣ್ಣಿನ ಗಿಡ ಯಾರು ನೆಟ್ಟದಂತ ಹೇಳಿದರೆ ನಮ್ಮ ಹಿರಿಯರು, ನಮ್ಮ ಅಜ್ಜಂದ್ರ, ನಮ್ಮ ತಾತಂದ್ರ, ನಮ್ಮ ಹಿರಿಯರು ನೆಟ್ಟ ಗಿಡಗಳ ಇವತ್ತು ಹಣ್ಣು ಹಂಪಲುಗಳನ್ನು ನಾವು ತಿಂತಾ ಇದ್ದೇವೆ. ಆದರೆ ನಾವು ಮುಂದಿನ ಸಮಾಜಕ್ಕೆ, ಮುಂದಿನ ಯುವ ಪೀಳಿಗೆಗೆ ನಾವು ಏನನ್ನು ಒದಗಿಸ್ತೇವೆ ಎನ್ನುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ. ಇವತ್ತು ವಿಶ್ವಾದ್ಯಂತ ಪರಿಸರ ದಿನಾಚರಣೆ ಎನ್ನುವಂಥ ಕಾರ್ಯಕ್ರಮವನ್ನು ವಿಶ್ವದ ಎಲ್ಲ ಕಡೆ ಆಚರಣೆ ಮಾಡ್ತಿದ್ದಾರೆ.
ಪರಿಸರ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಾವು ಈ ಹೋದ ವರ್ಷ ಕೂಡ ತೊಂಬತ್ತು ಗಿಡಗಳನ್ನು ಇಲ್ಲಿ ನೆಟ್ಟು ಮರಗಳಾಗಿವೆ. ಅದೇ ರೀತಿ ಈ ವರ್ಷ ಕೂಡ ಒಂದು ಎಪ್ಪತ್ತು ಗಿಡಗಳು, ಹಣ್ಣಿನ ಗಿಡಗಳನ್ನ ಇಲ್ಲಿ ನಾವು ಬೆಳೆಸಿ ಮುಂದಿನ ಪೀಳಿಗೆಗೆ ಉಪಯೋಗ ಆಗುವಂಥ ಗಿಡಗಳನ್ನ ಇಲ್ಲಿ ಹಾಕ್ತಾ ಇದ್ದೀವಿ. ನಮಗೆ ಪರಿಸರ ಆರೋಗ್ಯವಾಗಿದ್ದರೆ ನಾವು ಮನುಷ್ಯರು ಆರೋಗ್ಯವಾಗಿರ್ತೇವೆ ಅನ್ನೋ ಸಂದೇಶವನ್ನು ಈ ಸಮಯದಲ್ಲಿ ನೀಡ್ತಾ, ನಾವು ನಮ್ಮ ಪರಿಸರ ರಕ್ಷಣೆ ಮಾಡಿಕೊಳ್ಳೋದು ಮತ್ತು ಆರೋಗ್ಯವಾಗಿ ಕಾಪಾಡಿಕೊಳ್ಳೋದು.